ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಈ ಐದು ಕಾರಣಗಳಿಗೆ, ಇದೇ ಐದು ರೀಸನ್ಸ್ಗೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಮಂಡ್ಯದಿಂದ ಸ್ಪರ್ಧೆ ಮಾಡೋದು ಇಷ್ಟ ಇಲ್ಲ. ಏನೇನು ಹಾಗಾದ್ರೆ ಐದು ರೀಸನ್ನು ನೋಡಿ. ನಂಬರ್ ಒನ್, ಕುಮಾರಸ್ವಾಮಿಯವರ ಉದ್ದೇಶ ಇರುವಂಥದ್ದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈಗ ಜೆ ಡಿ ಎಸ್ನಿಂದ ಇವರೊಬ್ಬರೇ ಎಮ್ ಎಲ್ ಎ ಆಗಿರೋದು ಚನ್ನಪಟ್ಟಣದಿಂದ, ಮತ್ತೆಲ್ಲ ಸೋತಿದೆ. ಮಾಗಡಿಯಲ್ಲಿ ಸೋತಿದ್ದಾರೆ, ರಾಮನಗರದಲ್ಲಿ ಸೋತಿದ್ದಾರೆ, ಕನಕಪುರದಲ್ಲಿ ಸೋತಿದ್ದಾರೆ. ಹೀಗೆಲ್ಲ ಸೋತಿರುವಾಗ ಉಳಿದಿರುವ ಏಕೈಕ ಕ್ಷೇತ್ರ ಚನ್ನಪಟ್ಟಣ. ಒಂದು ವೇಳೆ ಕುಮಾರಸ್ವಾಮಿ ಅವರೇನಾರು ಮಂಡ್ಯಕ್ಕೆ ಹೋಗಿ ನಿಂತ್ಕೊಂಡು ಎಂ ಪಿ ಆಗಿ ಡೆಲ್ಲಿಗೆ ಹೋದರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತೆ. ಅದು ಕುಮಾರಸ್ವಾಮಿ ಅವರಿಗೆ ಬೇಕಾಗಿಲ್ಲ. ಒಂದು ವೇಳೆ ಚನ್ನಪಟ್ಟಣನೂ ಕೂಡ ಕಳ್ಕೊಂಡ್ರೆ ಜೆ ಡಿ ಎಸ್ಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ನೆಲೆಯೇ ಇಲ್ಲದ ಹಾಗಾಗುತ್ತೆ. ನಂಬರ್ ಒನ್. ನೋಡಿ ಏನಾಗುತ್ತೆ, ಇವರೇನೋ ಮಂಡ್ಯದಿಂದ ಎಂ ಪಿ ಆಗಿ ಹೋಗ್ತಾರೆ, ಚನ್ನಪಟ್ಟಣ ರಾಜೀನಾಮೆ ಕೊಡ್ತಾರೆ. ನಾಳೆ ಇವ್ರ ಮಗ ನಿಖಿಲ್ಗೆ ಅಲ್ಲಿ ಟಿಕೆಟ್ ಕೊಡ್ತಾರೆ ಅಂತ ಏನು ಗ್ಯಾರಂಟಿ? ಕೊಡದೇ ಇರ್ಬೋದು. ಅಲ್ಲಿ ಸಿ ಪಿ ಯೋಗೇಶ್ವರ್ ಇದ್ದಾರೆ ಬಿ ಜೆ ಪಿಯಿಂದ, ಅದು ಬಿ ಜೆ ಪಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೋದು. ಹಾಗೆ ಕಾಂಗ್ರೆಸ್ಸಿಂದ ಡಿ ಕೆ ಸುರೇಶ್ ಅಲ್ಲಿ ಬಂದು ಕಂಟೆಸ್ಟ್ ಮಾಡ್ಬೋದು. ಒಂದು ವೇಳೆ ಇಲ್ಲಿ ಎಂ ಪಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಆಗ ಡಿ ಕೆ ಸುರೇಶ್ ಬಂದಲ್ಲಿ ಕಂಟೆಸ್ಟ್ ಮಾಡ್ಬೋದು. ಟ್ರಯಾಂಗ್ಯುಲರ್ ಫೈಟು ಆಗಿ ಇವರು ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡುವಂಥ ಸಂದರ್ಭವೂ ಬರ್ಬೋದು. ಹಾಗೆ ಏನು ಬೇಕಾದರೂ ಆಗ್ಬೋದು, ಹೇಳಕ್ಕೆ ಸಾಧ್ಯ ಇಲ್ಲ. Anything may happen. ಅದಕ್ಕೆ ಚನ್ನಪಟ್ಟಣವನ್ನು ಕಳೆದುಕೊಳ್ಳೋದು ಕುಮಾರಸ್ವಾಮಿಯವ್ರಿಗೆ ಬೇಕಾಗಿಲ್ಲ. ಅದೇ ಕಾರಣಕ್ಕಾಗಿ ಅವರು ಇಲ್ಲ, ನಾವು ಮಂಡ್ಯದಿಂದ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಗಟ್ಟಿಯಾಗಿ ಕೂತ್ಕೊಂಡಿದ್ದಾರೆ. ನಂಬರ್ ಟು, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕೀಯ ಭವಿಷ್ಯದ ಬಗ್ಗೆ ಬಹಳ ಚಿಂತೆ ಇದೆ. ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿ ಸೋತಾಯಿತು, ರಾಮನಗರದಲ್ಲಿ ಸ್ಪರ್ಧೆ ಮಾಡಿ ಸೋತಾಯಿತು. ಹೀಗಾಗಿ ಒಂದು ಸತಿ ಅವ್ರನ್ನ ಗೆಲ್ಲಿಸ್ಬಿಟ್ಟು ಎಮ್ ಎಲ್ ಎನೋ ಎಂ ಪಿನೋ ಮಾಡಬೇಕು ಅನ್ನುವಂಥ ಪ್ರಯತ್ನ ಏನಿದೆ ಈಗ ಸೂಕ್ತವಾದ ಸಮಯ ಅಂತ ಕುಮಾರಸ್ವಾಮಿ ಅವರಿಗೆ ಅನಿಸಿದೆ. ಈಗ ಮಂಡ್ಯದಲ್ಲಿ ಜೆ ಡಿ ಎಸ್ ಪರವಾದ ಒಂದು ಮೂಡಿದೆ, ಜೊತೆಗೆ ಬಿ ಜೆ ಪಿ ಸಪೋರ್ಟ್ ಕೂಡ ಇದೆ, ಮೋದಿ ಅವರಲ್ಲ, ಇದೆಲ್ಲ ಸೇರಿಕೊಂಡು ಹೇಗೋ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಎಂ ಪಿ ಮಾಡಿ ಕಳಿಸ್ಬಿಟ್ರೆ ಅವರಿಗೊಂದು ರಾಜಕೀಯ ಭವಿಷ್ಯ ಆಗುತ್ತೆ ಅನ್ನುವ ಕಾರಣಕ್ಕಾಗಿಯೇ ಕುಮಾರಸ್ವಾಮಿ ಅವರು ಇಲ್ಲ ನಿಖಿಲ್ ಕುಮಾರಸ್ವಾಮಿ ಕ್ಯಾಂಡಿಡೇಟ್ ಆಗಲಿ ಮಂಡ್ಯದಿಂದ ಅಂಥೇಳಿ ಬಿ ಜೆ ಪಿ ಹೈಕಮಾಂಡ್ ಜೊತೆ ಚೌಕಾಸಿ ಮಾಡ್ತಾ ಇದ್ದಾರೆ. ಆಮೇಲೆ ಈಗ ಅಲ್ಲಿ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಈ ಒಕ್ಕಲಿಗರಲ್ಲಿ ಒಂದು ಅನುಕಂಪ ಕೂಡ ಇದೆ. ಹೌದಪ್ಪ, ಸೋಲ್ಸ್ಬಿಟ್ವಿ, ಎರಡೆರಡು ಎಲೆಕ್ಷನ್ ಸೋತ್ಬಿಟ್ಟಿದ್ದಾರೆ ಅವರು, ಮಂಡ್ಯದಲ್ಲೂ ಸೋತರು, ಅಲ್ಲೋಗಿ ರಾಮನಗರದಲ್ಲೂ ಸೋತರು, ಒಂದು ಅವಕಾಶ ಕೊಡೋಣ ಅನ್ನುವಂಥ ಮೂಡಿದೆ. ಹೀಗಾಗಿ ಇದೆಲ್ಲವನ್ನು ಆಲೋಚನೆ ಮಾಡಿ ಕುಮಾರಸ್ವಾಮಿಯವರು ನಿಖಿಲಿಗೊಂದು ರಾಜಕೀಯ ಭವಿಷ್ಯ ಮಾಡೋಣ, ಪೊಲಿಟಿಕಲ್ ಫ್ಯೂಚರ್ ಆಗಲಿ ಅನ್ನುವ ಕಾರಣಕ್ಕಾಗಿಯೇ ನಾನು ಸ್ಪರ್ಧೆ ಮಾಡಲ್ಲ, ನಿಖಿಲಿಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇನ್ನು ಮೂರನೇ ಕಾರಣ, ಸ್ವತಃ ಕುಮಾರಸ್ವಾಮಿಯವರ ನೆಲೆಯ ವಿಚಾರ ಕೂಡ ಇದೆ. ಯಾಕಂದ್ರೆ ಅವರಿಗೊಂದು ನೆಲೆನೇ ಇಲ್ದಂಗೆ ಆಗುತ್ತೆ. ಮೊದಲು ರಾಮನಗರ ಅವ್ರ ನೆಲೆ ಆಗಿತ್ತು, ಈಗ ರಾಮನಗರ ಕಳ್ಕೊಂಡ್ಬಿಟ್ಟಿದ್ದಾರೆ. ಅನಿತಾ ಕುಮಾರಸ್ವಾಮಿ ಅವ್ರನ್ನ ಗೆಲ್ಸ್ಕೊಂಡ್ರು, ಈ ಸತಿ ನಿಖಿಲಿಗೆ ನಿಲ್ಸಿದ್ರು, ನಿಖಿಲ್ಲು ಸೋತ್ರು, ಅಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ ಇದ್ದಾರೆ. ಮುಂದೆ ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಅಲ್ಪಸಂಖ್ಯಾತರ ಮತಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿದೆ. ಹೀಗಾಗಿ ರಾಮನಗರ ಕಳ್ಕೊಂಡಾಯ್ತು, ಚನ್ನಪಟ್ಟಣವನ್ನು ಕಳೆದುಕೊಳ್ಳೋದು ಬೇಡ ನನಗಿರುವಂಥ ಏಕೈಕ ನೆಲೆ ಅದು ಅಂತ ಕುಮಾರಸ್ವಾಮಿ ಯೋಚನೆ ಮಾಡ್ತಿದ್ದಾರೆ. ಈ ಕ್ಷೇತ್ರವನ್ನು ಕಳೆದುಕೊಂಡ್ರೆ, ಚನ್ನಪಟ್ಟಣ ಕ್ಷೇತ್ರ ಕೈ ಬಿಟ್ಟರೆ ಕುಮಾರಸ್ವಾಮಿ ಅವ್ರಿಗೆ ಒಂದು ಕ್ಷೇತ್ರನೇ ಇಲ್ದಂಗೆ ಆಗುತ್ತೆ. ಅವರಿಗೆ ಎಮ್ ಎಲ್ ಎ ಕಾನ್ಸ್ಟಿಟ್ಯೂಯೆನ್ಸಿನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ಹೀಗಾಗಿ ತನ್ನ ನೆಲೆಯನ್ನು, ತನ್ನ ಅಡಿಪಾಯವನ್ನು ಕಳೆದುಕೊಳ್ಳಿಕ್ಕೆ ಕುಮಾರಸ್ವಾಮಿಯವರು ರೆಡಿ ಇಲ್ಲ. ಇನ್ನು ನಾಲ್ಕನೇದಾಗಿ ಕುಮಾರಸ್ವಾಮಿಯವರ ಆಸಕ್ತಿ ರಾಜ್ಯ ರಾಜಕಾರಣ, ಸ್ಟೇಟ್ ಪಾಲಿಟಿಕ್ಸ್. ಅವರಿಗೆ ಸ್ಟೇಟಲ್ಲಿ ಮತ್ತೆ ಜೆ ಡಿ ಎಸ್ ಹೇಗಾದರೂ ಅಧಿಕಾರಕ್ಕೆ ಬರಬೇಕು ಅದೇ ತಲೆಯಲ್ಲಿದೆ ಬಿಟ್ಟರೆ ಎಂ ಪಿ ಆಗಬೇಕು, ಡೆಲ್ಲಿಗೆ ಹೋಗಬೇಕು, ಅಲ್ಲೋಗಿ ಕೇಂದ್ರ ಸಚಿವ ಆಗಬೇಕು, ಇದಿಲ್ಲ ಅವ್ರ ತಲೆಯಲ್ಲಿ. ಒಂದು ವೇಳೆ ಮುಂದೆ ಏನಾದರೂ ಕೇಂದ್ರದಲ್ಲಿ ಅಧಿಕಾರ ಸಿಗುತ್ತೆ ಅನ್ನೋದಾದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಒಕ್ಕಲಿಗ ಕೋಟಾದಡಿಯಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿಗೆ ಬಿ ಜೆ ಪಿಯಿಂದನೇ ಕೇಂದ್ರ ಸಚಿವರಾದಂಗೂ ಆಯಿತು. ಒಕ್ಕಲಿಗ ಕೋಟ, ದೇವೇಗೌಡರ ಕುಟುಂಬದ ಕೋಟ ಅದು ಕೂಡ ಅಲ್ಲಿ ಸರಿ ಹೋಯಿತು ಅನ್ನುವ ಕಾರಣಕ್ಕಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಅವಕಾಶ ಸಿಗುತ್ತೆ. ಹೀಗಾಗಿ ಬರೀ ಎಂ ಪಿ ಆಗಿರೋಕ್ಕೆ ಯಾಕೆ ಹೋಗಬೇಕು, ಅದ್ರ ಬದಲು ರಾಜ್ಯ ರಾಜಕಾರಣದಲ್ಲೇ ಆಕ್ಟಿವ್ ಆಗಿದ್ದರೆ ಮುಂದೆ ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರ್ಬೋದು ಅನ್ನುವ ಕಾರಣಕ್ಕಾಗಿ ಕುಮಾರಸ್ವಾಮಿಯವರು ಡೆಲ್ಲಿಗೆ ಹೋಗಲಿಕ್ಕೆ, ಎಂ ಪಿ ಆಗಲಿಕ್ಕೆ, ಮಂಡ್ಯದಿಂದ ಸ್ಪರ್ಧೆ ಮಾಡಲಿಕ್ಕೆ ರೆಡಿ ಇಲ್ಲ. ಇನ್ನು ಕೊನೆಯದಾಗಿ ಆಫ್ಟರ್ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಆದಮೇಲೆ ಕಾಂಗ್ರೆಸ್ಸಲ್ಲಿ ಏನಾಗುತ್ತೋ ಯಾರು ಗೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ between Siddaramaiah and D K Shivakumar ಮುಂದೆ ಏನು ಬೇಕಾದರೂ ಆಗ್ಬೋದು. ಮುಖ್ಯಮಂತ್ರಿ ಪಟ್ಟದ ಫೈಟ್ ಇದೆಯಲ್ಲ, ಡಿ ಕೆ ಶಿವಕುಮಾರ್ ಬಿಡಲ್ಲ ಅಷ್ಟು ಸುಲಭವಾಗಿ. ಅದರಲ್ಲೂ ಕಾಂಗ್ರೆಸ್ ಏನಾದರೂ ಈ ಸತಿ ಡಬಲ್ ಡಿಜಿಟ್ನ ನೋಡಲಿಲ್ಲ ಅಂದರೆ, ಸಿಂಗಲ್ ಡಿಜಿಟ್ಗೆ ಸ್ಟಾಪ್ ಆದರೆ, ಹೀನಾಯವಾಗಿ ಏನಾದರೂ ಸೋತರೆ, ಆಗ ಡೆಫಿನೆಟ್ಲಿ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಪೋಸ್ಟ್ನ ಕ್ಲೈಮ್ ಮಾಡ್ತಾರೆ. ಆ ಮದಗಜಗಳ ಕಾಳಗದಲ್ಲಿ ಏನು ಬೇಕಾದರೂ ಆಗ್ಬೋದು, ಸರ್ಕಾರಕ್ಕೆ ಎಫೆಕ್ಟ್ ಆದರೂ ಆಗ್ಬೋದು, ಯಾರು ಬೇಕಾದರೂ ಬಂಡಾಯ ಹೇಳ್ಬೋದು. ಅಂತಹ ಸಂದರ್ಭ ಬಂದರೆ ಅದನ್ನು ಬಳಸ್ಕೊಂಡು ಇಲ್ಲೇನಾದರೂ ಅಧಿಕಾರ ಹಿಡಿಬೋದಾ, ಬಿ ಜೆ ಪಿ ಸಪೋರ್ಟ್ ತಗೊಂಡು ಕರ್ನಾಟಕದಲ್ಲಿ ಏನಾದರೂ ಆಪರೇಷನ್ ಮಾಡಿ ಮತ್ತೆ ಅಧಿಕಾರವನ್ನು ಹಿಡಿಬೋದಾ, ಈ ಕ್ಯಾಲ್ಕುಲೇಷನ್ ಕೂಡ ಅವ್ರ ತಲೆಯಲ್ಲಿದೆ. ಅದಕ್ಕೋಸ್ಕರ ಅವ್ರು ಕಾದು ನೋಡ್ತಾ ಇದ್ದಾರೆ. ಹೀಗಿರುವಾಗ ಇಂಥ ಅವಕಾಶಗಳೆಲ್ಲ ಕಣ್ಣೆದುರುಗಡೆ ಇರುವಾಗ ಯಾಕೆ ಡೆಲ್ಲಿಗೆ ಹೋಗಿ ಕೂತ್ಕೋಬೇಕು? ಇದು ಕುಮಾರಸ್ವಾಮಿ ಅವ್ರ ಪ್ರಶ್ನೆ. ಇದೇ ಕಾರಣಕ್ಕಾಗಿ ಅವರು ನಾನು ಮಂಡ್ಯದಿಂದ ಎಂ ಪಿಗೆ ನಿಲ್ಲಲ್ಲ, ನಿಖಿಲಿಗೆ ಟಿಕೆಟ್ ಕೊಡಿ, ಗೆಲ್ಸ್ಕೊಂಬರೋದು ನನ್ನ ಜವಾಬ್ದಾರಿ, ನಾನು ಸ್ಟೇಟ್ ಪಾಲಿಟಿಕ್ಸಲ್ಲೇ ಕಂಟಿನ್ಯೂ ಆಗ್ಲಿಕ್ಕೆ ಇಷ್ಟಪಡ್ತೀನಿ. ಈ ಮೆಸೇಜ್ನ ಬಿ ಜೆ ಪಿ ಹೈಕಮಾಂಡ್ಗೆ ಸ್ಪಷ್ಟವಾಗಿ ಕನ್ವೆ ಮಾಡಿದ್ರು. ನಿಮ್ಮ ಪ್ರಕಾರ ಕುಮಾರಸ್ವಾಮಿ ಅವರು ಸ್ಟೇಟ್ ಪಾಲಿಟಿಕ್ಸಲ್ಲಿ ಇರಬೇಕಾ ಅಥವಾ ಎಂ ಪಿ ಆಗಿ ಡೆಲ್ಲಿಗೆ ಹೋಗಬೇಕಾ? ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಸ್ಪರ್ಧೆ ಮಾಡಬೇಕಾ ಅಥವಾ ಇಲ್ಲ ಚನ್ನಪಟ್ಟಣದ ಎಮ್ ಎಲ್ ಎ ಆಗೇ ಇರಬೇಕಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೇ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.